ಇಲ್ಲಿ ಮುಸ್ಲಿಮರ ವಿರುದ್ಧ ಸದಾ ದ್ವೇಷ ಕಾರುವಂತಹ ಈ ಶರಣ್ ಪಂಪ್ವೆಲ್ ಈತ ವ್ಯಾಪಾರ ಮಾಡುವಂಥದ್ದು ಯಾರೊಂದಿಗೆ, ಈತನ ಪಾಲುದಾರಿಕೆ ಇರುವಂಥದ್ದು ಯಾರೊಂದಿಗೆ, ಗುತ್ತಿಗೆ ಪಡೆದುಕೊಂಡದ್ದು ಯಾರೊಂದಿಗೆ? ಮುಸ್ಲಿಂ ಉದ್ಯಮಿಗಳೊಂದಿಗೆ ವ್ಯಾಪಾರ ವಹಿವಾಟುಗಳು, ಅವರೊಂದಿಗೆ ಗುತ್ತಿಗೆ ವ್ಯವಹಾರಗಳನ್ನು ಮಾಡ್ತಾ ಇರುವಂತಹ ಶರಣ್ ಪಂಪ್ವೆಲ್ ಒಬ್ಬ ಬಜರಂಗ ದಳದ ಮುಖಂಡನೊಂದಿಗೆ ನೀವು ಇಲ್ಲಿ ವ್ಯಾಪಾರಗಳನ್ನು ಪಾಲುದಾರಿಕೆಯನ್ನು ಮಾಡುವುದಾದ್ರೆ ನೀವು ಏನು ಮೆಸೇಜನ್ನು ಈ ಸಮಾಜಕ್ಕೆ ಕೊಡ್ಲಿಕ್ಕೆ? ಇಲ್ಲಿ ಶರಣ್ ಪಂಪ್ವೆಲ್ ಇದಕ್ಕಿಂತ ಹಿಂದೆಯೂ ಕೂಡ ಮಳಲಿ ಮಸೀದಿಯ ಒಂದು ಫೋಟೋ ಬಂದಿತ್ತು. ಆ ಕೂಡಲೇ ಅಲ್ಲಿಗೆ ಹೋಗಿ ಭೇಟಿ ನೀಡ್ತಾರೆ, ಭೇಟಿ ನೀಡಿ ಕೆಲಸವನ್ನು ನಿಲ್ಲಿಸಬೇಕು ಅಂತ ಒತ್ತಾಯ ಮಾಡ್ತಾರೆ. ಅದೇ ಅದೇ ಶರಣ್ ಪಂಪ್ವೆಲ್ ಇವತ್ತು ಈ ಇಲ್ಲಿ ನಮಾಜ್ ಮಾಡಿದಂತಹ ವಿಡಿಯೋವನ್ನು ನೋಡಿ ಇಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ ಒಂದು ಟ್ವೀಟ್ ಏನೋ ಒಂದು ಹೇಳಿಕೆ ಕೊಡ್ತಾರೆ. ಇಲ್ಲಿ ಶರಣ್ ಪಂಪ್ವೆಲ್ ಅಂತ ಒಬ್ಬ ವ್ಯಕ್ತಿ ಇಲ್ಲಿ ಯಾರೊಂದಿಗೆ ವ್ಯಾಪಾರ ಮಾಡ್ತಾ ಇರುವಂಥದ್ದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಮುಸ್ಲಿಮರ ವಿರುದ್ಧ ಸದಾ ದ್ವೇಷ ಕಾರುವಂತಹ, ಮುಸ್ಲಿಮರ ಆ ಒಂದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವಂಥ ಹೇಳಿಕೆಯನ್ನು ಕೊಡುವಂತಹ ಈ ಶರಣ್ ಪಂಪ್ವೆಲ್ ಈತ ವ್ಯಾಪಾರ ಮಾಡುವಂಥದ್ದು ಯಾರೊಂದಿಗೆ, ಈತನ ಪಾಲುದಾರಿಕೆ ಇರುವಂಥದ್ದು ಯಾರೊಂದಿಗೆ, ಇಲ್ಲಿ ಗುತ್ತಿಗೆ ಕೊಟ್ಟಂಥದ್ದು ಗುತ್ತಿಗೆ ಪಡೆದುಕೊಂಡದ್ದು ಯಾರೊಂದಿಗೆ? ಇಲ್ಲಿನ ಮುಸ್ಲಿಂ ಉದ್ಯಮಿಗಳೊಂದಿಗೆ ವ್ಯಾಪಾರ ವಹಿವಾಟುಗಳು, ಅವರೊಂದಿಗೆ ಗುತ್ತಿಗೆ ವ್ಯವಹಾರಗಳನ್ನು ಮಾಡ್ತಾ ಇರುವಂತಹ ಶರಣ್ ಪಂಪ್ವೆಲ್ನ ಅರ್ಥ ಮಾಡಿಕೊಳ್ಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಮುಸ್ಲಿಂ ವ್ಯಾಪಾರಿಗಳು, ಮುಸ್ಲಿಂ ಉದ್ಯಮಿಗಳು, ಇಲ್ಲಿನ ದೊಡ್ಡ ದೊಡ್ಡ ಹೈಟೆಕ್ ಉದ್ಯಮಿಗಳು, ಬಿಲ್ಡರ್ಗಳು ಈ ವಿಚಾರವನ್ನು ಅರ್ಥ ಮಾಡಿಕೊಳ್ಬೇಕು. ನೀವು ಯಾರೊಂದಿಗೆ ಆಗಿರ್ತದೆ ಈ ಗುತ್ತಿಗೆ ವ್ಯವಹಾರವನ್ನು ಮಾಡುವಂಥದ್ದು? ಇಲ್ಲಿ ಸದಾ ದ್ವೇಷ ಕಾರುವಂತಹ ಶರಣ್ ಪಂಪ್ವೆಲ್ ಎಂಬಂತಹ ಒಬ್ಬ ಬಜರಂಗ ದಳದ ಮುಖಂಡನೊಂದಿಗೆ ನೀವು ಇಲ್ಲಿ ವ್ಯಾಪಾರಗಳನ್ನು ಪಾಲುದಾರಿಕೆಯನ್ನು ಮಾಡುವುದಾದರೆ ನೀವು ಏನು ಮೆಸೇಜನ್ನು ಈ ಸಮಾಜಕ್ಕೆ ಕೊಡಲಿಕ್ಕೆ ಈ ರೀತಿಯಾದಂತಹ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ? ಎರಡನೇದಾಗಿ, ಇವರು ಸದಾ ಸಮಾಜದಲ್ಲಿ ಮುಸ್ಲಿಂ ದ್ವೇಷ ಕಾರಿಕೊಂಡು ಇವರ ಬೆಂಬಲಿಗರ ಸಂಖ್ಯೆಯನ್ನು ಇವರು ಜಾಸ್ತಿ ಮಾಡಿಕೊಳ್ತಾ ಇದ್ದಾರೆ. ಇವರು ಇಲ್ಲಿ ಮುಸ್ಲಿಮರ ವಿರುದ್ಧ ಭಾಷಣ ಮಾಡುವಾಗ, ಮುಸ್ಲಿಮರ ವಿರುದ್ಧ ಹೇಳಿಕೆ ಕೊಡುವಾಗ ಇಲ್ಲಿ ಚಪ್ಪಾಳೆ ತಟ್ಟುವಂತಹ, ಕೇಕೆ ಹಾಕುವಂತಹ, ಕುಡಿದು ಕುಪ್ಪಳಿಸುವಂತಹ ಇವರ ಅನುಯಾಯಿಗಳು ಅರ್ಥ ಮಾಡಿಕೊಳ್ಬೇಕು. ಇದೆಲ್ಲ ನಾಟಕ ಅಂತ ಹೇಳುವಂಥದ್ದು. ಅಂದರೆ ಇವರು ವ್ಯಾಪಾರ ವಹಿವಾಟು ಮಾಡುವಂಥದ್ದು ಇಲ್ಲಿನ ಮುಸ್ಲಿಂ ಉದ್ಯಮಿಗಳೊಂದಿಗೆ. ಈ ವಿಚಾರವನ್ನು ಇಲ್ಲಿನ ಮುಸ್ಲಿಂ ಉದ್ಯಮಿಗಳು, ಬಿಲ್ಡರ್ಗಳು ಅರ್ಥ ಮಾಡಿಕೊಳ್ಬೇಕು. ಅದೇ ರೀತಿ ಈ ಶರಣ್ ಪಂಪ್ವೆಲ್ರಂತಹ ಬಜರಂಗ ದಳದ ಈ ಮುಖಂಡರ ಹಿಂದೆ ನಿಂತುಕೊಂಡು, ಅವರಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ಅವರ ಚೇಲಾಗಳು ಕೂಡ ಅರ್ಥ ಮಾಡಿಕೊಳ್ಬೇಕು.